ವ್ಯೂಸ್ ಬಂದರೆ ಬೇಗ ಆಗುತ್ತೆ ಅನ್ನ, ಇಲ್ಲ ಅಂದರೆ ಇಲ್ಲ. ಹೌದು, ವ್ಯೂಸ್ ಬರಬೇಕು. ಹ್ಞೂ, ಬರುತ್ತೆ ಬರುತ್ತೆ ಮಮತಾ, don't worry. ಉದಯನ ಎಲ್ಲ ಸೀಕ್ರೆಟ್ ಅಲ್ಲ, ನೋಡು ನೋಡು, ಎಲ್ಲ ಸೀಕ್ರೆಟ್ ಮಾಡ್ತಾನೆ, ಡವ್ ಮಾಡ್ತಾನೆ ಡವ್ವು. ಯಾವುದು ವಿಡಿಯೋ ಹಾಕಿದ್ಯಾ? ಸಿಕ್ಸ್ ಮಂತು ಕುಡುಕರ ಗೆಳೆಯ ಇದನ್ನು ನೋಡಿ, ಬೀಗರು ಬಂದಾರ ಇದನ್ನು ನೋಡೀನಿ, ಮತ್ತು ಕುಡುಕರು ಗೆಳೆಯರು ಇದನ್ನು ನೋಡಿದ್ದೇನೆ ಬಹುಶಃ. ಕಾಮಿಡಿ ಇನ್ನೊಂದು ಎಣ್ಣೆ ಪಾರ್ಟಿ ನಾಗರ ಪಂಚಮಿ ಕಾಮಿಡಿ ಇದಾಕಿದೀಯಾ? ಸೀಕ್ರೆಟ್ ಇಲ್ಲ ಮಮತಾ ಅಂತೆ. ಮತ್ತು ಆವಾಗಲೇ ಈ ಟ್ರಿಕ್ಸ್ ಯೂಸ್ ಮಾಡಬೇಕು ಅಂತ ಹೇಳಿದೆ, ಅದೇ ಟ್ರಿಕ್ಸ್ ಕೇಳ್ತಾ ಅವಳೆ. ಹೇಳು, ಸೀಕ್ರೆಟ್ ಹೇಳಿದ್ರೆ ಬರ್ತೀನಿ, ಇಲ್ಲಾಂದರೆ ಬರಲ್ಲ ನಾನು. ಮಮತಾ, ಒಂದು ಉದಾಹರಣೆ, ಲೈವ್ನಲ್ಲಿ ಎಷ್ಟು ಜನ ಇದ್ದಾರೆ, ಅವರು ಎಲ್ಲ ವಿಡಿಯೋ ನೋಡಿದರೆ ಡಾಲರ್ ಬೇ, ಆದರೆ ನೋಡಲ್ಲ ಫೀಲಿಂಗನ್ನು. ಇವಾಗ ತಾನೇ ಸೀಕ್ರೆಟ್ ಅಂದ್ರಲ್ಲ ಅಲ್ವಾ ಮಮತಾ? ಇವಾಗಲೇ ಹೇಳಿದ್ರು ಸೀಕ್ರೆಟ್ ಅಂತ, ಅಂದರೆ ಟ್ರಿಕ್ಸ್ ಅಂತ ಹೇಳಿದರು ಅವರು, ಸೀಕ್ರೆಟ್ ಹೇಳಿಲ್ಲ, ಟ್ರಿಕ್ಸ್ ಅಂತ ಹೇಳಿದರು. ಲೈವ್ಗೆ ಹೇಳ್ತೀನಿ ಅಂತ. ನಿಮ್ಮ ಧಾರಾವಾಹಿ ವಿಡಿಯೋ ವೈರಲ್ ಆದರೆ ನಿಮ್ಮ ಡಾಲರ್ ಕಂಪ್ಲೀಟ್ ಆಯಿತು ಅಂತ. ಹ್ಞೂ ಹೌದು ಫೀಲಿಂಗನ್ನು. Thank you ಕುಟ್ಟಿ ಸಿಸ್ಟರ್. ಕುಟ್ಟಿ ಸಿಸ್ಟರ್ ಏನು ಅಡುಗೆ ಮಧ್ಯಾಹ್ನ? Thank you Mithun bro. ಅವ್ರಿಗೆ ವೀಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಣ್ಣ ಅಂತ. ಹ್ಞೂ ಲೈವ್ ಬಂದು ಬ್ಯಾಡ್ ಕಮೆಂಟ್ ಆಗೋಕೆ ಮಾತ್ರ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ? ನನ್ನ ನಂಬರ್ ಒನ್ ಕಿರೀಟ. ವಾ ವಾ ವಾ, super super Mithun bro, super. ಅವರವರು ವಿವೇಚನೆಗೆ ಬಿಟ್ಟಿದ್ದು. ನೀವೆಲ್ಲ ನನಗೆ ಮರೆತು ಬಿಟ್ಟಿರಿ, ಎಷ್ಟೋ ಲೈವ್ ಮಾಡಿರಿ, ಒಂದು ಸಲ ಆದರೂ ನನ್ನ ನೆನಪು ಮಾಡಿಲ್ಲ ನೀವೆಲ್ಲ. ಅಖಿಲ ಮತ್ತು ಮಮತಾ ಯಾರು ನಮ್ಮ ನೆನಪು ಮಾಡಿಲ್ಲ. ಗುದ್ಬಿಡ್ತೀನಿ ಮತ್ತು ನೀನು ಲೈವೇ ಬರಲ್ಲ ಇಲ್ಲಿ, ಯಾರಿಗೂ ಗೊತ್ತಿಲ್ಲ ಗೊತ್ತಾ? ನನಗೆ ಮಮತಾಗೆ ಇಬ್ಬರಿಗೆ ಬಿಟ್ಟರೆ ನೀನು ಯಾರಿಗೂ ಗೊತ್ತಿಲ್ಲ ಇಲ್ಲಿ ಗೊತ್ತಾ ಉದಯನ? ಮತ್ತು ವಿದ್ಯಾ ಸಿಸ್ಟರ್ಗೆ ಗೊತ್ತಿತ್ತು, ಅದು ಬಿಟ್ಟರೆ ಸೌಮ್ಯ ಸಿಸ್ಟರ್ಗೆ ಗೊತ್ತಿರಲಿಲ್ಲ ನೀನು ಗೊತ್ತಾ? ನನಗೆ ಮಮತಾಗೆ ಅಷ್ಟೇ ಗೊತ್ತು ಗೊತ್ತಾ? ಫೀಲಿಂಗನ್ನು ನೆನ್ನೆ ಲೈವ್ ಆನ್ ಮಾಡಿ ಅಂತೆ. ಉದಯನ ನೆನಪು ಮಾಡ್ಕೊಂಡಿದ್ದೀವಿ ವಿದ್ಯಾ ಸಿಸ್ಟರ್ ಮತ್ತು ಉದಯನ ಅಂತ. ಹ್ಞೂ ವಿದ್ಯೆ ಎಷ್ಟು ನೆನ್ಪು ಮಾಡ್ಕೊಂಡಿದ್ವಿ ಗೊತ್ತಾ? ವಿದ್ಯಾ ಸಿಸ್ಟರ್ ಅಂತೂ ಫುಲ್ ನೆನ್ಪು ಮಾಡ್ಕೊಂಡಿದ್ವಿ ನಾವು. ಚಾನಲ್ ಡಿಲೀಟ್ ಮಾಡಿದ್ರು ಮೊನ್ನೆ ತಾನೇ ನೆನಪು ಮಾಡ್ಕೊಂಡಿದ್ವಿ ಗೊತ್ತಾ ಮಮತಾ ನಿಮಗೆ ಲೈವಲ್ಲಿ. ಮೊದಲು ಎಲ್ಲ ನಾವು ಒಂದು ಇದ್ನಿದ್ವಿ ಅಂತ ಹೇಳಿ ಎಲ್ಲದಕ್ಕೂ ಒಂದು ಸಮಯ ಇದೆ, ಅಲ್ಲಿವರೆಗೂ ಇರ ಬರಬೇಕು, ಕಾಯಬೇಕು ಅಂತ ಇದ್ದಾರೆ ಫೀಲಿಂಗನ್ನು. Thank you Geetha sister. ಲೈವಲ್ಲಿ ಎಷ್ಟು ಸಲ ಮಾತಾಡಿದ್ದೀವಿ ಗೊತ್ತಾ ಅಂತ ಇದ್ದಾರೆ. ನಿನ್ನೆ ಲೈ ನಿನ್ನೆ ಲೈವು ಇವತ್ತು ಓಪನ್ ಆಗುವುದಿಲ್ಲ ಅಂತ ಇದ್ದಾರೆ ಫೀಲಿಂಗನ್ನು. ಮೊನ್ನೆ ತಾನೇ ವಿದ್ಯಾ ಸಿಸ್ಟರ್ನ ನೆನಪು ಮಾಡ್ಕೊಂಡಿದ್ವಿ ನಾವು ಪಾಪ ಅಂತ ಹೇಳಿ. ಅಕ್ಕಿಮಾ ಕುಟಿ ಸಿಸ್ಟರ್, thank you ಕುಟಿ sister, thank you. ಇಪ್ಪತ್ತು ನಾಲ್ಕು ಗಂಟೆ ಸಮಯ ಕಳೆಯಬೇಕು ಫೀಲಿಂಗನ್ನು ಆಗುತ್ತೆ ಅಂತ ಇದ್ದಾರೆ ಮಮತಾ. ಮಮತಾ ಏನೇ ಅಡುಗೆ ಇವತ್ತು? Thank you Mithun bro, thank you.
ಅಡುಗೆ ಮಾಡಬೇಕು ಬಂದಿದ್ದೆ ಬೆಳಗ್ಗೆ ನೋಡಿ ಅಂತ ಇದ್ದಾರೆ. ಫೀಲಿಂಗ್ ಆಗುತ್ತೆ ಅಂತ ಇದ್ದಾರೆ. ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡ್ತಾ ಇದ್ದೆ ಅಖಿಲಾಕ? ಯಾವ ಧಾರಾವಾಹಿ ಇಲ್ಲ, ಶುಕ್ರವಾರದ ಒಂದು ಧಾರಾವಾಹಿ ಅಷ್ಟೆ. ಹೌದು, ಫೀಲಿಂಗನ್ನು ನಾನು ಮಾಡೇ ಇಲ್ಲ ಅಲ್ವಾ ಟೂ ಡೇಸಿಂದ ಲೈವು. ಸೊ thank you. ಲೈವ್ನಲ್ಲಿ ಇದ್ದರೂ ಯಾರು ಮೂವತ್ತು ಸೆಕೆಂಡ್ ಮೇಲೆ ವಿಡಿಯೋ ನೋಡಲ್ಲ. ನಾನು ನೋಡ್ತೇನೆ ಆಯಿತಾ, ನಾನು ನೋಡಿದರೆ ಪೂರ್ತಿಯಾಗಿ ನೋಡಿರ್ತೇನೆ ನಿನ್ನ ವೀಡಿಯೋ. ಇಲ್ಲಾಂದರೆ ನಾನು ಯಾರು ವೀಡಿಯೋನ ಓಪನ್ ಮಾಡೋದೇ ಇಲ್ಲ. ಓಪನ್ ಮಾಡೋದಿದ್ರೆ ನೋಡಿದ್ರೆ ಮಾತ್ರ ಓಪನ್ ಮಾಡ್ತೀನಿ, ಸುಮ್ಮ ಸುಮ್ಮನೆ ಹೋಗಿ ಓಪನ್ ಮಾಡಲ್ಲ. ನೆನ್ನೆ ಮತ್ತೆ ಹಳೆ ಧಾರಾವಾಹಿ ಓಪನ್ ಆಗಿದೆ ಪ್ಲೇ ಲಿಸ್ಟಲ್ಲಿ ಆಗಿಲ್ಲಕ್ಕ. ಹೌದಾ ಫೀಲಿಂಗನ್ನು? Thank you so much ಫೀಲಿಂಗನ್ನು, thank you. Night ನೋಡುವೆ ಅಂತ ಇದ್ದರೆ ಫೀಲಿಂಗನ್ನು. ಕುಟ್ಟಿ ಸಿಸ್ಟರ್ ಇದ್ದೀರಾ? ಯಾವಾಗ ಲೈವು? ಅಲ್ಲಿ ಯಾರು ಅಂತ ಹೇಳುವುದು ತಪ್ಪು, ಅಲ್ಲಿ ಯಾರು ಅಂತ ಹೇಳುವುದು ತಪ್ಪು. ಎಲ್ಲಿ ಫೀಲಿಂಗನ್ನು ಏನು? ನಾನು ನೋಡಿ ಕಮೆಂಟ್ ಹಾಕ್ತೀನಿ ಅಣ್ಣ ಅಂತೆ. ಹ್ಞೂ ಎದ ಸಿಸ್ಟರ್, thank you. Mithu seize ಅಂತ ಹಾರ್ಟು. ಮಿಥು ಬ್ರೋ, ನಿಮ್ಮದು ಯಾವ ಊರು ಅಂತ. ಹ್ಞೂ ಹಾಂ ಮಿಥುನ್ ಬ್ರೋ.